ಎಲ್ಲರಿಗೂ ನಮಸ್ಕಾರ. ಈ ಮಧ್ಯಾಹ್ನದ ಹೊತ್ತು ತಮ್ಮ ಜೊತೆ ಮಾತನಾಡಬೇಕು ಅಂತ ಅನ್ನಿಸ್ತು. ಇದು ನನ್ನ ಡಿಜಿಟಲ್ ವಾಹಿನಿ, ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನಾನು ಈ ಮಧ್ಯಾಹ್ನ ಯೋಚನೆ ಮಾಡ್ತಾ ಇದ್ದೆ, ವಾಹಿನಿಗಳಲ್ಲಿ ಮಾಧ್ಯಮಗಳಲ್ಲಿ ಅತಿ ಹೆಚ್ಚಿನ ಪ್ರಚಾರ ಪಡೆಯುತ್ತಿರುವವರು ಯಾರು, ಯಾವ ವಿಚಾರ ಅಂತ. ನನಗೆ ದರ್ಶನ್ ಹೆಸರು ನೆನಪಾಯಿತು, ಮೂಡ ವ್ಯವಹಾರ ನೆನಪಾಯಿತು, ಇನ್ನೊಂದು ನೆನಪಾಯ್ತು. ತಕ್ಷಣ ನನಗೆ ನೆನಪಾದ ಹೆಸರು ಸ್ನೇಹಮಯಿ ಕೃಷ್ಣ ಅವರು. ಪ್ರಾಯಶಃ ಇತ್ತೀಚಿನ ವರ್ಷಗಳಲ್ಲಿ ಈ ರೀತಿ ಪ್ರಚಾರ ಪಡೆದಂಥ ಇನ್ನೊಬ್ಬ ವ್ಯಕ್ತಿ ಇರಲಾರ. ಸ್ನೇಹಮಯಿ ಕೃಷ್ಣ ಅವರ ಇಡೀ ನಡವಳಿಕೆ ಬೇರೆ ಬೇರೆ ರೀತಿ ಪರಿಣಾಮವನ್ನು ಬೇರೆ ಬೇರೆ ರಾಜಕೀಯ ಪಕ್ಷಗಳ ಮೇಲೆ ಬೀರಿದೆ. ಸ್ನೇಹಮಯಿ ಇವರು ಕೃಷ್ಣ ಅವರ ವರ್ತನೆ ಬಗ್ಗೆನೂ ನಾನು ಮಾತನಾಡ್ತೀನಿ ನಂತರ. ಸೊ ಕಾಂಗ್ರೆಸ್ಸಿಗೆ ಒಂದು ರೀತಿಯಲ್ಲಿ ಸ್ನೇಹಮಯಿ ಕೃಷ್ಣ ಅಂದರೆ ಭಯ ಉಂಟಾದ ಆಗಿದೆ. ಆ ಕಾರಣಕ್ಕೆ ಅವ್ರ ಮೇಲೆ ಪ್ರಕರಣಗಳನ್ನೆಲ್ಲ ದಾಖಲಿಸ್ತಿದ್ದಾರೆ. ಸೊ ಮೈಸೂರಿನ ಲಕ್ಷ್ಮಣ್ ಅವರು ಎಷ್ಟು ಪ್ರಕರಣಗಳನ್ನ ದಾಖಲಿಸಿದಾರೋ ಗೊತ್ತಿಲ್ಲ, ಎಫ್ ಐ ಆರ್ ಕೂಡ ಆಗಿರ್ಬೇಕು ಒಂದು. ದಟ್ಸ್ ಇನ್ನೊಂದು, ಬಿ ಜೆ ಪಿ ಅವ್ರನ್ನ ಅಡಾಪ್ಟ್ ಮಾಡ್ಕೊಂಡಿದೆ. ಕಾಂಗ್ರೆಸ್ಸಿಗೆ ಸ್ನೇಹಮಯಿ ಕೃಷ್ಣ ಅಂದರೆ ಒಂದು ರೀತಿ ಭಯ ಆದರೆ, ಬಿ ಜೆ ಪಿಗೆ ಸ್ನೇಹಮಯಿ ಕೃಷ್ಣ ಅಂದರೆ ಅವ್ರಿಗೆ ಒಂಥರ ಅಗಾಧವಾದ ಪ್ರೀತಿಯಲ್ಲಿ. ಹಾಗಿದ್ರೆ ಸ್ನೇಹಮಯಿ ಕೃಷ್ಣ ಮತ್ತು ಬಿ ಜೆ ಪಿ ನಡುವಿನ ಸಂಬಂಧ ಯಾವ ರೀತಿಯದು? ನನಗೆ ಈ ಆಲೋಚನೆ ಬರೋದ ಕಾರಣ ಏನು ಗೊತ್ತಾ ಗೊತ್ತಾ ನಿನ್ನೆ ಬಿ ಜೆ ಪಿ ರಾಜ್ಯ ಘಟಕದ ಅಧ್ಯಕ್ಷ ವಿಜಯೇಂದ್ರ ಮಾಡಿರುವ ಒಂದು ಟ್ವೀಟ್. ಸೊ ಆ ಟ್ವೀಟ್ ಏನು ಹೇಳುತ್ತೆ ಅನ್ನೋದು ಕುತೂಹಲಕರವಾದ್ದು. ಅದನ್ನು ಫಸ್ಟ್ ಹೇಳ್ಬಿಟ್ಟು ನಾನು ಅನಲೈಸ್ ಮಾಡ್ತೀನಿ. ಅವರು ಟ್ವೀಟ್ ಮಾಡಿದ್ದಾರೆ ನಿನ್ನೆ, ವಿಜಯೇಂದ್ರ ಅವರು ಎಕ್ಸ್ನಲ್ಲಿ ಅವರು ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಅಲ್ಲಿ ಹೇಳ್ತಾರೆ, ಪೊಲೀಸ್ ಬಲ ಪ್ರಯೋಗಿಸಿ ಇಂತಹ ಆಧಾರರಹಿತ ದೂರು ದಾಖಲಿಸಿಕೊಂಡು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಸಂವಿಧಾನಾತ್ಮಕ ದಾರಿಯಲ್ಲಿ ಹೋರಾಡುತ್ತಿರುವ ಕಾರ್ಯಕರ್ತರೊಬ್ಬರನ್ನು ಹತ್ತಿಕ್ಕುವ ಪ್ರಯತ್ನ ಮಾಡಲಾಗ್ತಾ ಇದೆ. ಇದು ಮೊದಲ ಸಾಲು. ಇದು ಅವರು ಹೇಳಿರುವುದು ಸ್ನೇಹಮಯಿ ಕೃಷ್ಣ ಅವರ ಕುರಿತು. ಸೊ ಓಕೆ, ಆ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ಕಾಂಗ್ರೆಸ್ನವರು ಏನು ದೂರುಗಳನ್ನು ದಾಖಲೆ ಮಾಡ್ತಿದ್ದಾರೆ, ಅದರ ಹಿಂದೆ ರಾಜಕೀಯ ಕಾರಣ ಇರ್ಬೋದು. ಆದರೆ ಆ ದೂರುಗಳೆಲ್ಲ ಆಧಾರರಹಿತ ಅನ್ನುವ ತೀರ್ಮಾನಕ್ಕೆ ವಿಜೇಂದ್ರ ಮತ್ತು ಬಿ ಜೆ ಪಿ ಹೇಗೆ ಬರ್ತಾರೆ, ಹಾಗೆ ಅದು ಬರೋದಕ್ಕೆ ಕಾರಣ ಏನು?
ಸೊ ಇನ್ನೊಂದು ಹೇಳ್ತಾರೆ, ಅವರು ಸಂವಿಧಾನಾತ್ಮಕ ದಾರಿಯಲ್ಲಿ ಹೋರಾಡ್ತಾ ಇದ್ದಾರೆ. ಅದು ಸಂವಿಧಾನಾತ್ಮಕ ದಾರಿ ಹೌದೋ ಅಲ್ವೋ ಅದನ್ನು ಚರ್ಚೆ ಮಾಡುದು. ಅದರ ಜೊತೆಗೆ ಕಾರ್ಯಕರ್ತರೊಬ್ಬರನ್ನು ಹತ್ತಿಕ್ಕುವ ಪ್ರಯತ್ನ ನಡೆಸಲಾಗುತ್ತಿದೆ ಅಂತ ವಿಜೇಂದ್ರ ಹೇಳ್ತಾರೆ. ಕಾರ್ಯಕರ್ತರು ಅಂದರೆ ಯಾವ ಕಾರ್ಯಕರ್ತರು? ಬಿ ಜೆ ಪಿ ಕಾರ್ಯಕರ್ತರೇ, ಸಂಘ ಪರಿವಾರದ ಕಾರ್ಯಕರ್ತರೇ, ಇನ್ಯಾವುದೋ ಸಂಘ ಪರಿವಾರದಲ್ಲಿರುವಂತಹ ಆ ಬಣಗಳು ಯಾರ ಕಾರ್ಯಕರ್ತರು? ಯಾವ ಕಾರ್ಯಕರ್ತರು? ಅವರು ಕಾರ್ಯಕರ್ತರೊಬ್ಬರನ್ನು ಅಂತ ಹೇಳ್ತಾರೆ. ಆದರೆ ಯಾವ ಕಾರ್ಯಕರ್ತರು ಅಂತ ಹೇಳಲ್ಲ. ಮರ್ತು ಹೇಳಿದ್ರು, ಇನ್ನೊಂದು ಹೇಳಿದ್ರು, ಅಥವಾ ಸ್ನೇಹಮಯಿ ಕೃಷ್ಣ ಮತ್ತು ಬಿ ಜೆ ಪಿ ನಡುವಿನ ಅಂತಹ ಆತ್ಮೀಯವಾದ ಸಂಬಂಧ ಇದ್ದು ಹೇಳಿದ್ರು ಗೊತ್ತಿಲ್ಲ, ಅವರು ಕಾರ್ಯಕರ್ತರೊಬ್ಬರನ್ನು ಅಂತ ಹೇಳ್ತಾರೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ನಾಯಕರ ಹತಾಶೆಯ ಎಲ್ಲ ಮೀರಿದ ದೌರ್ಜನ್ಯವನ್ನು ಪ್ರತಿಬಿಂಬಿಸುತ್ತೆ. ನಾನು ಮೊದಲು ಹೇಳಿದೆ, ಕಾಂಗ್ರೆಸ್ನವರು ಈ ರೀತಿ ಸಿ ದೂರುಗಳನ್ನು ಕೊಡೋದು, ಪ್ರಕರಣ ಕೊಡೋದು ಮಾಡಬಾರ್ದಾಗಿತ್ತು, ಅದನ್ನು ಎದುರಿಸಬೇಕಾಗಿತ್ತು. ಆದರೆ ಅದು ಎಲ್ಲ ಮೀರಿದ ದೌರ್ಜನ್ಯ ಅಂತ ಅವ್ರು ಹೆಂಗೆ ಹೇಳ್ತಾರೆ ಬಿ ಜೆ ಪಿಯವರು? ಎಲ್ಲ ಮೀರಿದ ದೌರ್ಜನ್ಯ ಅಂದ್ರೇನು? What is ಮೀನ್? ದೌರ್ಜನ್ಯ ಅಂದರೆ ದೈಹಿಕ ದೌರ್ಜನ್ಯವೇ? ಯಾವ ದೌರ್ಜನ್ಯ? ಸೊ ಎಲ್ಲ ಮೀರಿದ ದೌರ್ಜನ್ಯವನ್ನು ಪ್ರತಿಬಿಂಬಿಸುತ್ತದೆ ಅಂತ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರು ಹೇಳಿದರೆ ಏನದು? ಯಾವುದು ಎಲ್ಲ ಮೀರಿದ ಇದು? ಇನ್ನೊಂದು ಮಾತನ್ನ ಮುಂದೆ ಹೇಳಿ ಮುಂದೆ ಹೇಳ್ತಾರೆ ಇದೇ ಎಕ್ಸ್ನಲ್ಲಿ ವಿಜೇಂದ್ರ ಅವರು, ತೋಳ್ಬಲ ಹಾಗೂ ಅಧಿಕಾರ ಬಲವನ್ನು ಪ್ರಯೋಗಿಸಿ ಒಬ್ಬ ಜನಪರ ಕಾಳಜಿಯ ಸಾಮಾನ್ಯ ಪ್ರಜೆಯ ಹೋರಾಟದ ಹಕ್ಕನ್ನು ದಮನ ಮಾಡುವ ನೀಚ ಬೆಳವಣಿಗೆ ಇದಾಗಿದೆ. ಒಂದು, ತೋಳ್ಬಲ ಹಾಗೂ ಅಧಿಕಾರ ಬಲವನ್ನು ಪ್ರಯೋಗಿಸಿ, ತೋಳ್ಬಲವನ್ನು ಎಲ್ಲಿ ಪ್ರಯೋಗಿಸಿದ್ದಾರೆ, ಯಾರು ಪ್ರಯೋಗಿಸಿದ್ದಾರೆ? ಕಾಂಗ್ರೆಸ್ ಕಾರ್ಯಕರ್ತರು ಅವ್ರು ಹಲ್ಲೆ ಮಾಡಿದ್ದಾರಾ? ಒಬ್ಬ ಜವಾಬ್ದಾರಿ ಒಬ್ಬ ಪಕ್ಷದ ಅಧ್ಯಕ್ಷರಾಗಿ ತೋಳ್ಬಲ ಬಳಕೆ ಅನ್ನೋದನ್ನ ಹೇಗೆ ಹೇಳ್ತಾರೆ ಅವರು? ಸೊ ಅಧಿಕಾರ ಬಲ ಹೇಗೆ? ಯಾರು ಬೇಕಾದ್ರೂ ದೂರು ಕೊಡ್ಬೋದು, ಅದು ಸರಿ ತಪ್ಪೋರು ನಾನು ಹೇಳಿದ್ದೇನೆ, ನಾನೇ ಒಪ್ಪಲ್ಲ ಕಾಂಗ್ರೆಸ್ ಹಾಗೆ ಮಾಡಿದ್ದು, ಅದು ಬೇರೆ ವಿಚಾರ. ಆದರೆ ನೀವು ಅದನ್ನ ತೋಳ್ಬಲ ಮತ್ತು ಅಧಿಕಾರ ಬಲ ಅಂತ ಹೇಗೆ ಹೇಳ್ತೀರಿ? We are going to say that. ಆಯ್ತಾ? ಅದರ ಜೊತೆಗೆ ಒಬ್ಬ ಜನಪರ ಕಾಳಜಿಯ ಸಾಮಾನ್ಯ ಪ್ರಜೆ, ನೀವು ಸ್ನೇಹಮಯಿ ಕೃಷ್ಣ ಅವರು ಜನಪರ ಕಾಳಜಿಯ ಸಾಮಾನ್ಯ ಪ್ರಜೆ ಅನ್ನುವ ತೀರ್ಮಾನಕ್ಕೆ ಹೇಗೆ ಬರ್ತೀರಿ? ಅವರು ಜನಪರ ಕಾಳಜಿಯ ವ್ಯಕ್ತಿ ಅನ್ನುವುದು ನಿಮ್ಗೆ ಗೊತ್ತಾಗಿದ್ದು ಹೇಗೆ? ನಿಮಗೂ ಅವ್ರ ಮೊದಲಿಂದ ಸಂಪರ್ಕ ಸಂಬಂಧ ಇದೆಯಾ? ನೀವು ಈ ಈ ಇದು ಮೊದಲು ತಾವು ಸನ್ಮಾನ್ಯ ಸ್ನೇಹಮಯಿ ಅವರ ಜೊತೆ ಮಾತನಾಡಿದ್ದೀರಾ? ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ಒಬ್ಬ ವ್ಯಕ್ತಿ ಅರ್ಥ ಮಾಡ್ಕೊಳ್ಳೋದು it will take own own time. ಗಂಡ ಹೆಂಡತಿಗೆ ವರ್ಷಗಟ್ಟಲೆ ಆದ್ರೆ ಅರ್ಥ ಆಗಲ್ಲ. ನಮ್ಮ ಜೊತೆ ಕಲೀಗ್ಸ್ಗಳು ವರ್ಷಗಟ್ಟಲೆ ಏನೂ ಇಲ್ಲದಿದ್ರೆ ಯಾವುದೋ ಪಕ್ಷದ ಅಧ್ಯಕ್ಷನಾದಿ ಆಗಿದ್ದವರಿಗೆ ಇವರು ಒಬ್ಬ ಜನಪರ ಕಾಳಜಿಯ ಸಾಮಾನ್ಯ ಪ್ರಜೆ ಅಂತ ಯಾವ ತೀರ್ಮಾನಕ್ಕೆ ಬರ್ತಾರೆ?
ಒಬ್ಬ ವ್ಯಕ್ತಿಯ ವರ್ತನೆ ಹಿಂದೆ ಅದು ಹಿಂದೆ ಜನಪರ ಕಾಳಜಿ ಯಾವುದು ಯಾವುದಲ್ಲ, ಅದಕ್ಕೆ ಬರೋ ತೀರ್ಮಾನಗಳು ಹೇಗೆ, ಅದು ಅದರ ಹಿಂದಿನ ಮಾನದಂಡ ಯಾವುದು ಯಾವುದು ಇದನ್ನ ವಿಜಯೇಂದ್ರ ಅವರು ಹೇಳ್ಬೇಕಲ್ವಾ? ಅದರ ಜೊತೆಗೆ ಏನು ಅಂತ ಹೇಳ್ತಾರೆ, ಹೋರಾಟದ ಹಕ್ಕನ್ನು ದಮನ ಮಾಡುವ. ಇಲ್ಲಿ ಹೋರಾಟದ ಹಕ್ಕನ್ನು ದಮನ ಮಾಡುವ ಅದು ಯಾವುದೋ ಕಾಣ್ತಾರೆ, ಕೇಸ್ ಹಾಕಿದ್ದಾರೆ, ಎರಡು ಮೂರ ನಾಲ್ಕ ಕೇಸ್ ಹಾಕಿದ್ದಾರೆ, ಕಾರ್ಯಕರ್ತರು ಸಿದ್ದರಾಮಯ್ಯನವರ ಅಭಿಮಾನಿಗಳು ಹಾಕಿರ್ತಾರೆ. ಇಲ್ಲಿ ದಮನದ ಪ್ರಶ್ನೆ ಎಲ್ಲಿ ಬರುತ್ತೆ? ಸೊ ಇದಾದ ಮೇಲೆ ವಿಜಯೇಂದ್ರ ನೆಕ್ಸ್ಟ್ ಹೇಳ್ತಾರೆ, ಬಿಜೆಪಿ ಇದನ್ನು ಉಗ್ರವಾಗಿ ಖಂಡಿಸುತ್ತೆ. ಆಯ್ತು, ಖಂಡಿಸ್ಕೊಳ್ಳಿ, ತೊಂದರೆ ಇಲ್ಲ. ಇನ್ನು ಸುಳ್ಳು ದೂರು ಬೆದರಿಕೆಗಳು ಮುಂದುವರಿದರೆ ಸ್ನೇಹಮಯಿ ಕೃಷ್ಣ ಅವರ ರಕ್ಷಣೆಗೆ ಬಿಜೆಪಿ ನಿಲ್ಲುತ್ತೆ. ಇದು ನನಗೆ ಕುತೂಹಲಕರವಾಗಿ ಕಂಡಿದ್ದು. ಬಿಜೆಪಿ ಸ್ನೇಹಮಯಿ ಕೃಷ್ಣ ಅವರ ರಕ್ಷಣೆಗೆ ನಿಲ್ಲುತ್ತೆ, ರಕ್ಷಿಸುತ್ತೆ. ವಾಯ್, ಯಾಕೆ ನಿಲ್ಲುತ್ತೆ ಅಂದರೆ, ಈ ರಕ್ಷಣೆಯ ಮಾತನ್ನು ಆಡುವಾಗ ಬರುವ ಸಂಶಯ ಅಂದರೆ ಈ ಸ್ನೇಹಮಯ ಕೃಷ್ಣ ಅವರ ಹಿಂದೆ ಬಿಜೆಪಿನೇ ಇದೆ ಅನ್ನೋ ಸಂಶಯ ಬರಲ್ವಾ? ಇಡೀ ಈ ಟ್ವೀಟನ್ನು ನೋಡಿದರೆ, ಎಕ್ಸ್ನಲ್ಲಿ ಅವರು ಹಾಕಿದ್ ನೋಡಿದರೆ, ಅವರು ಸ್ನೇಹಮಯಿ ಕೃಷ್ಣ ಅವರನ್ನ ಡಿಫೆಂಡ್ ಮಾಡಿಕೊಳ್ಳುವುದು ಮತ್ತು ಅವರು ಒಂದು ರೀತಿಯ ತಮ್ಮ ಪಕ್ಷದ ತಮ್ಮ ತತ್ವ ಸಿದ್ಧಾಂತದ ಭಾಗ ಅನ್ನುವಂತೆ, ತಮ್ಮ ಕುಟುಂಬದ ಸದಸ್ಯ ಅನ್ನುವಂತೆ ಅವರು ಡಿಫೆಂಡ್ ಮಾಡ್ಕೊತಾರೆ. ಆ ಅನುಮಾನ ಬರುತ್ತೆ, ಸ್ನೇಹಮಯಿ ಕೃಷ್ಣ ಆಗಿದ್ದಾರೆ ಬಿಜೆಪಿ ಕುಟುಂಬದ ಭಾಗವೇ, ಇದ್ದಕ್ಕಿದ್ದಾಗ ದೌಡಾಯಿಸಿ ಇವರು ರಕ್ಷಣೆಯ ಮಾತನ್ನು ಆಡ್ತಿದ್ದಾರೆ, ಅವರು ಜನಪರ ಕಾಳಜಿಯವರು ಅನ್ನೋ ತೀರ್ಮಾನಕ್ಕೆ ಹೇಗೆ ಬರ್ತಾರೆ? ಇಡೀ ಈ ಮೂಡ ಪ್ರಕರಣದ ಹಿಂದೆ, ಇಸಿ ಈ ಪ್ರಕರಣ ಸಿದ್ದರಾಮಯ್ಯನ ಟಾರ್ಗೆಟ್ ಮಾಡುವುದರ ಹಿಂದೆ ಸ್ನೇಹಮಯಿ ಕೃಷ್ಣ ಇದ್ದಾರೆ ಅಂದರೆ ಅವರ ಹಿಂದೆ ಬಿಜೆಪಿ ಸಂಘ ಪರಿವಾರ ಇದೆ ಅನ್ನೋ ತೀರ್ಮಾನಕ್ಕೆ ಬರ್ಬೋದಾ? These are the question. ನಾವು I am come coming to Snehamayi Krishna ಅವ್ರ ಬಗ್ಗೆ. ಅವರ ಇಡೀ ವರ್ತನೆಯನ್ನು ಗಮನಿಸಿದರೆ ಅವ್ರಿಗೆ ಯಾಕೋ ಸಿದ್ದರಾಮಯ್ಯನ ಮೇಲೆ ಅಪಾರ ಥರ ದ್ವೇಷ ಇದ್ದಂತೆ ಕಾಣುತ್ತೆ, ಫಸ್ಟ್ ಥಿಂಗ್. ಎರಡನೇದು, ಅವರು ರಾಜ್ಯ ಲೋಕಾಯುಕ್ತವನ್ನು ನಂಬಲ್ಲ, ಆದರೆ ಸಿ ಬಿ I E ಡಿಗಳನ್ನ ನಂಬುತ್ತಾರೆ. ಸಿ ಬಿ ಐ ಮತ್ತು ಇ ಡಿಯನ್ನು ನಂಬುವವರು ಬಿಜೆಪಿ ಕಾರ್ಯಕರ್ತರು ಮಾತ್ರ. ಅದು ರಾಜಕೀಯವಾಗಿ ಬಳಕೆ ಆಗ್ತಿದೆ, ಅನುಮಾನನೇ ಇಲ್ಲ. ಬಿಜೆಪಿ ಮತ್ತು ಸಂಘ ಪರಿವಾರದ ಒಂದು ಬಹುದೊಡ್ಡ ಅಸ್ತ್ರ ಅಂದರೆ ಇನ್ಕಮ್ ಟ್ಯಾಕ್ಸ್ ಮತ್ತು E D, C B I, ಈ ಮೂರು ಈ ಸೆಂಟ್ರಲ್. ಆದರೆ ಸೆಂಟ್ರಲ್ ಇಂತಹ ಪಾರ್ಟಿಸಾನ್ ಅಂತ ಹೇಳಬಹುದಾದ ಸಂಸ್ಥೆಗಳನ್ನು ನಂಬುವವರು ಲೋಕಾಯುಕ್ತವರು ನಂಬಲ್ಲ ಸ್ನೇಹಮಯಿ ಕೃಷ್ಣ. ಅಂದರೆ ಅದು ಹೇಗೆ ಅಂದರೆ ನಾನು ಬಿಜೆಪಿ ನಂಬ್ತೀನಿ, ಕಾಂಗ್ರೆಸ್ ನಂಬಲ್ಲ ಅಂತ, ಅದು ಅವ್ರಿಗೆ ಬಿಟ್ಟಿದ್ದು. That's second thing. ಅವರು ಸಾಧಾರಣವಾಗಿ ಈ ದೂರುಗಳನ್ನು ಕೊಡೋ ಸಂದರ್ಭದಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಯು ಸಿ ಲೋಕಾಯುಕ್ತ ತನಿಖೆ ನಡಿಬೇಕಾದ್ರೆ ತನಿಖೆ ಹೀಗೆ ನಡಿಬೇಕು, ನಾನು ಹೇಳಿದಂತೆ ನಡೆಯಲ್ಲ ಅಂತ ಆಕ್ಷೇಪವನ್ನು ವ್ಯಕ್ತಪಡ್ತಾರೆ. ಅದಕ್ಕೆ ಇನ್ನೊಂದು ಲೆಟರ್ ಕೊಡ್ತಾರೆ. ಅಂದರೆ ತನಿಖಾಧಿಕಾರಿಗೆ ಅವರು ನಿರ್ದೇಶಿಸುವ ಒಂದು ಸ್ಥಿತಿಗೆ ಹೋಗಿದ್ರೆ how, Y?
ತನಿಖಾ ತನಿಖೆಗೆ ಮಾರ್ಗದರ್ಶಿ ಸೂತ್ರಗಳನ್ನು ದೂರುದಾರನೇ ಕೊಡಬಹುದಾ? ದೂರುದಾರ ಕೊಡುವ ಮಾರ್ಗದರ್ಶಿ ಸೂತ್ರದ ಆಧಾರದ ಮೇಲೆ ತನಿಖೆ ನಡಿಬೇಕಾ? ಅಥವಾ ಸತ್ಯವನ್ನ ಸಿ ಪತ್ತೆ ಮಾಡುವುದಕ್ಕೆ ತನಿಖೆ ನಡಿಬೇಕಾ? ಆದರೆ ಇವರು ಒಂದು ರೀತಿಯ ಇಡೀ ಪ್ರಕರಣದಲ್ಲಿ ಒಂದು ರೀತಿ ಡಿಕ್ಟೇಟ್ ಮಾಡುವ ರೀತಿ ಕಾಣುತ್ತೆ ಸ್ನೇಹಮಯಿ ಕೃಷ್ಣ ಅವರು. ತನಿಖೆ ಹೀಗೆ ನಡಬೇಕು, ಇಂಥವರೇ ಮಾಡಬೇಕು, ಇಂಥದ್ದೇ ಆಗಬೇಕು. ಅದರ ಜೊತೆಗೆ ಸಿದ್ದರಾಮಯ್ಯನವರ ಇನ್ವಾಲ್ವ್ಮೆಂಟ್ ಬಗ್ಗೆ ಸೊ ದಾಖಲೆಗಳು ಇದೆಯೋ ಇಲ್ಲೋ ಚರ್ಚೆ ನಡೆದಾಗ ನಾನು ದಾಖಲೆ ಕೊಟ್ಟಿದ್ದೀನಿ ಅಂತಾರೆ. ಆ ದಾಖಲೆ ಯಾವುದು ಅನ್ನೋದು ಸ್ಪಷ್ಟ ಆಗಲ್ಲ. ಯಾಕಂದರೆ ಸಿದ್ದರಾಮಯ್ಯನ ಇನ್ವಾಲ್ವ್ಮೆಂಟ್ ಏನಿದೆ ಅದು ಪ್ರೂವ್ ಆಗಬೇಕು. ಆದರೆ ಈ ತನಿಖಾ ತನಿಖೆ ಈ ರೀತಿ ನಡೆಯಬೇಕು ಅನ್ನುವ ನಿರ್ದೇಶನ ನೀಡುವ ಶಕ್ತಿ ಒಬ್ಬ ಸಾಮಾನ್ಯ ಜನಪರ ಪ್ರಜೆಗೆ ಬಿಜೆಪಿ ಹೇಳ್ದಾಗ ಹೆಂಗೆ ಬರುತ್ತೆ? ಹೇಗೆ ಬರಕ್ ಸಾಧ್ಯ? ನನ್ನಿಂದ ಪ್ರಧಾನಿನೋ ಇನ್ನೊಬ್ಬರು ಇದ್ದು ಮುಖ್ಯಮಂತ್ರಿ ಯಾರೋ ಇದ್ದರೆ ಶಕ್ತಿ ಬರುತ್ತೆ, ಹೋಮ್ ಮಿನಿಸ್ಟರ್ ಇದ್ದರೆ ಶಕ್ತಿ ಬರುತ್ತೆ, ಪ್ರಧಾನಿ ಇದ್ದರೆ ಶಕ್ತಿ ಬರುತ್ತೆ, at least state chief minister ಗೃಹ ಸಚಿವರು ಇದ್ದರೆ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಶಕ್ತಿ ಬರುತ್ತೆ. ಒಂದು ಪ್ರಬಲವಾದ ಬಿಜೆಪಿ ಅಂತ ಪಕ್ಷ ಇದ್ದರೆ ಆವಾಗ ಸ್ಟ್ರೆಂತ್, ಶಕ್ತಿ. ಅದಿಲ್ಲದಿದ್ದರೆ ಹೇಗೆ ಬರುತ್ತೆ? ಅಂದರೆ ನೀವು ಇಡಿಗೆ ಮತ್ತು ಲೋಕಾಯುಕ್ತಕ್ಕೆ ಈ ರೀತಿ ತನಿಖೆ ನಡೆಸಿ ಅನ್ನುವ ನಿರ್ದೇಶನ ನೀಡುವಂಥದ್ದು, ಇದು ಸಿ ಬಿ ಐ ತನಿಖೆಗೂ ಹೋಗಬೇಕು ಅಂತ ನಿರ್ದೇಶನ ನೀಡಬೇಕು ನೋಡುವಂಥದ್ದು ಇದು. ಸೊ ಸ್ನೇಹಮಯಿ ಕೃಷ್ಣ ಅವರ ವೈಯಕ್ತಿಕ ಸಿಟ್ಟು ಏನಿದೆ, ಅವರಿಗೆ ಬೇಸರ ಇದ್ದಂಗೆ ಕಾಣುತ್ತೆ. ಎಲ್ಲೋ ಸಿದ್ದರಾಮಯ್ಯನವರಿಂದ ನೋವು ಅನುಭವಿಸಿರ್ಬೋದು, ಏನೋ ಆಗಿರ್ಬೋದು, ಆ ಕಾರಣಕ್ಕೆ ಹೇಳಿದ್ದ, ಅಥವಾ ಇದರ ಹಿಂದೆ ಬಿ ಜೆ ಪಿ ಹಾಗೂ ಕೇಂದ್ರ ಸರ್ಕಾರ ಇದೆಯಾ? This is the question. ಇದು ಬಹಳ ಮುಖ್ಯವಾದ ಈ ಹೊತ್ತಿನ ಪ್ರಶ್ನೆ ಅಂತ ನನಗೆ ಅನಿಸುತ್ತೆ. ಸೊ ವಿಜೇಂದ್ರ ಅವರ ಟ್ವೀಟ್ ಈ ಅಂಶವನ್ನು ಇನ್ನಷ್ಟು ಸ್ಪಷ್ಟಪಡಿಸುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಸೊ ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮಾಡಿ ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.